ತನ್ನ ಲವರ್ ಜೊತೆ ಮೂರು ಮಕ್ಕಳ ತಾಯಿ ಎಸ್ಕೇಪ್ ಆದಂತ ಪ್ರಕರಣಕ್ಕೆ ದಿನದಿಂದ ದಿನಕ್ಕೂ ಕೂಡ ಟ್ವಿಸ್ಟ್ಗಳು ಸಿಗ್ತಾ ಇದೆ. ಹಾಳಾದ್ದು ಒಂದ್ ಕಡೆ ಹೋಗಿ ಒಂದಾಗ್ರಪ್ಪ, ಇಲ್ಲ ಅವ್ರ ಪಾಡಿಗೆ ಅವ್ರಿಗೆ ಇರಕ್ ಬಿಟ್ಬಿಡ್ರಪ್ಪ ಅಂದ್ರೂ ಕೇಳ್ತಾ ಇಲ್ಲ. ಅವಳು ವಾಪಸ್ ಕರ್ಕೊಂಬರೋದಂತೆ, ಅವಳಿಗೆ ಹೊಡೆಯೋದಂತೆ, ಅವಳು ವಾಪಸ್ ಸಂತು ಜೊತೆ ಹೋಗೋದಂತೆ. ದಿನನಿತ್ಯ ಪ್ರತಿದಿನ ಆಡಿಯೋಗಳು ವೈರಲ್ ಆಗ್ತಾ ಇದೆ ಸಿಕ್ಕಾಬಟ್ಟೆ.
ಹ್ಮ್ ಹೌದು.
ಬನ್ನಿ, ಮಂಜು ನನ್ನ ಹೊಡಿತಿದ್ದಾನೆ ಅಂತ ಗಳಗಳನೆ ಹತ್ಬಿಟ್ಟಿದ್ದಾರೆ ಲೀಲಾ. ಸಂತು ನನ್ನ ಕರ್ಕೊಂಡು ಹೋಗುವಂತ ಲೀಲಾ ಕಣ್ಣೀರಿಟ್ಟಿದ್ದಾರೆ.
ನೋಡಿ, ಲವರ್ ಜೊತೆ ಮೂರು ಮಕ್ಕಳ ತಾಯಿ ಎಸ್ಕೇಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಂಜುನನ್ನ ಹೊಡಿತಿದ್ದಾನೆ ಅಂತ ಹೇಳಿ ಕಣ್ಣೀರ್ ಹಾಕಿದಾಳೆ ಲೀಲಾ. ಸಂತುನನ್ನ ಕರೆದುಕೊಂಡು ಹೋಗು ಅಂತ ಹೇಳಿ ಲೀಲಾ ಕಣ್ಣೀರ್ ಹಾಕಿದ್ದಾರೆ. ಮಂಜು ಕಾರಲ್ಲಿ ಹೊಡೆದು ಕರ್ಕೊಂಡು ಬಂದಿದ್ದಾನೆ, ಸಂತುಗೆ ಫೋನ್ ಮಾಡಿ ಗಳಗಳನ್ನೇ ಹತ್ತಿದ್ದಾರೆ ಲೀಲಾವತಿ. ಬೇಗ ಬಾ ಸಂತು ಅಂತ ಹೇಳಿ ಲೀಲಾವತಿಯ ಆಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಈಗಾಗಲೇ ಲವರ್ ಜೊತೆ ಮೂರು ಮಕ್ಕಳ ತಾಯಿ ಎಸ್ಕೇಪ್ ಆಗಿದ್ರು. ರಾಜ್ಯಾದ್ಯಂತ ಈ ಒಂದು ಪ್ರಕರಣ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಈಗ ಮಂಜುನನ್ನ ಹೊಡಿತಿದ್ದಾನೆ, ಕರ್ಕೊಂಡು ಹೋಗ್ತಾನೆ, ಹೊಡಿತಾನೆ ಅಂತ ಹೇಳಿ ಕಣ್ಣೀರ್ ಹಾಕಿದ್ದಾರೆ.
ನೋಡಿ, ಮಂಜು ಕಾರಲ್ಲಿ ಹೊಡೆದು ಕರ್ಕೊಂಡು ಬಂದಿದ್ದಾನೆ, ನನಗೆ ಹಿಗ್ಗಾ ಮುಗ್ಗ ಹೊಡಿತಾ ಇದ್ದಾನೆ, ನನಗೆ ಹಂಗಾಗ್ತಾ ಇದೆ, ನನಗೆ ಹಿಂಗಾಗ್ತಾ ಇದೆ ಅಂತ ಕ್ಲೋ ಅಂತ ಹತ್ಕೊಂಡು ಸಂತು ಕಾಲ್ ಮಾಡ್ಬಿಟ್ಟು ನನ್ನ ಕರ್ಕೊಂಡು ಹೋಗು ಅಂತ ಹೇಳಿರೋ ಆಡಿಯೋನ ನಿಮ್ಮ ಮುಂದೆ ಇಡ್ತೀವಿ ನೋಡಿ ಒಂದ್ಸಲ.
ಎಲ್ಲಿದಯ್ಯ? ಹಲೋ.
ಇಲ್ಲಿ ಬೇಗೂರ್ ಹತ್ರ ಇದ್ದೀನಿ. ನಾನ್ ಬನ್ನೇರ್ಘಟ್ಟ ಸ್ಟೇಷನ್ಗೆ ಕರ್ಕೊಂಡ್ ಹೋಗ್ತೀನಿ, ನೀನ್ ಅಲ್ಲಿ ಬಂದು ಕರ್ಕೊಂಡ್ ಹೋಗು ನನ್ನ.
ಹಾ, ಹಲೋ.
ಫುಲ್ಲು ಹೊಡಿತಾ ಇದ್ದಾನೆ ಸಂತು, ನನ್ನ ಸಾಯಿಸ್ಬಿಡ್ತಾನೆ.
ಏ, ಅವ್ರು ಯಾರೋ ಬೇಗೂರವ್ರು ಸಂಘದವ್ರಿಗೆಲ್ಲ ಫೋನ್ ಮಾಡಿ ಹೇಳಿದೀನಿ ನೋಡು.
ನನಗ ನೀನು ಬಾ ಅಲ್ಲಿಗೆ, ನಾನ್ ಬನ್ನೇರ್ಘಟ್ಟ ಸ್ಟೇಷನ್ಗೆ ಹೋಗ್ತೀನಿ, ಪ್ಲೀಸ್ ಬಾರೋ, ನನ್ನ ಸಾಯಿಸ್ಬಿಡ್ತಾನೆ ಕಣೋ ಅವನು. ಬಂದಾಗೆಲ್ಲ ಕಾರಲ್ಲೆಲ್ಲ ಫುಲ್ಲು ಹೊಡ್ಕೊಂಡು ಮನೆಗ್ ಬಂದು ನನ್ನ ತಮ್ಮನ ಕೈಲಿ ಹೊಡ್ಸಿ ಅವನು ನನ್ ಫುಲ್ಲು ಹೊಡಿತಾ ಇದ್ದಾನೆ ಸಂತು. ನನ್ ದೇವರಣ ಸತ್ಯ ಹೋಗ್ತೀನಿ ಕಣೋ ನಾನು.
ಯಾರಿದ್ದಾರೆ ಜೊತೆಲಿ?
ಇಲ್ಲಿ ಭಾರತಿ ಅಕ್ಕ ಕೂತಿದ್ದಾರೆ, ಭಾರತಿ ಅಕ್ಕರ್ ಫೋನ್ ಇಸ್ಕೊಂಡ್ ಮಾಡ್ತಾರೆ. ಅವ್ನು ನನ್ ಉಳ್ಸಲ್ಲ ಸಂತು, ಬಾ ಸಂತು ನೀನು.
ಹಾ ಸರಿ, ಅಲ್ಲಿ ಹೋಗಿ ಫೋನ್ ಮಾಡ್ರಿ. ಹಾ.
ನಾನ್ ಬಾ, ನೀನ್ ಅಲ್ಲಿಗೆ, ನಾನ್ ಬರ್ತೀನಿ ಬಾ ಅಲ್ಲಿಗೆ. ನನ್ ದೇವರಣ ಆಗ್ತಾ ಇಲ್ಲ, ನನ್ನ ಸಾಯಿಸ್ಬಿಡ್ತಾನೆ ಕಣೋ ಅವನು.
ಹಾ ಸರಿ. ಸರಿ ಸರಿ, ಆಯ್ತಿರು. ಹಾ.
ఊరికే ఉండి అಳ್ಬೇಡ ಸುಮ್ಮನೆ.
ನಾನು ಕರ್ಕೊಂಡು ಹೋಗು.
ಹಲೋ. ಎಲ್ಲಿದಯ್ಯ? ಹಲೋ.
ಇಲ್ಲಿ ಬೇಗೂರ್ ಹತ್ರ ಇದ್ದೀನಿ. ನಾನ್ ಬನ್ನೇರ್ಘಟ್ಟ ಸ್ಟೇಷನ್ಗೆ ಕರ್ಕೊಂಡ್ ಹೋಗ್ತೀನಿ, ನೀನ್ ಅಲ್ಲಿ ಬಂದು ಕರ್ಕೊಂಡ್ ಹೋಗು ನನ್ನ.
ಹಾ, ಹಲೋ.
ಫುಲ್ಲು ಹೊಡಿತಾ ಇದ್ದಾನೆ ಸಂತು, ನನ್ನ ಸಾಯಿಸ್ಬಿಡ್ತಾನೆ.
ಏ, ಅವ್ರು ಯಾರೋ ಬೇಗೂರವ್ರು ಸಂಘದವ್ರಿಗೆಲ್ಲ ಫೋನ್ ಮಾಡಿ ಹೇಳಿದೀನಿ ನೋಡು.
ನನಗ ನೀನು ಬಾ ಅಲ್ಲಿಗೆ, ನಾನ್ ಬನ್ನೇರ್ಘಟ್ಟ ಸ್ಟೇಷನ್ಗೆ ಹೋಗ್ತೀನಿ, ಪ್ಲೀಸ್ ಬಾರೋ, ನನ್ನ ಸಾಯಿಸ್ಬಿಡ್ತಾನೆ ಕಣೋ ಅವನು. ಬಂದಾಗೆಲ್ಲ ಕಾರಲ್ಲೆಲ್ಲ ಫುಲ್ಲು ಹೊಡ್ಕೊಂಡು ಮನೆಗ್ ಬಂದು ನನ್ನ ತಮ್ಮನ ಕೈಲಿ ಹೊಡ್ಸಿ ಅವನು ನನ್ ಫುಲ್ಲು ಹೊಡಿತಾ ಇದ್ದಾನೆ ಸಂತು. ನನ್ ದೇವರಣ ಸತ್ಯ ಹೋಗ್ತೀನಿ ಕಣೋ ನಾನು.
ಯಾರಿದ್ದಾರೆ ಜೊತೆಲಿ?
ಇಲ್ಲಿ ಭಾರತಿ ಅಕ್ಕ ಕೂತಿದ್ದಾರೆ, ಭಾರತಿ ಅಕ್ಕರ್ ಫೋನ್ ಇಸ್ಕೊಂಡ್ ಮಾಡ್ತಾರೆ. ಅವ್ನು ನನ್ ಉಳ್ಸಲ್ಲ ಸಂತು, ಬಾ ಸಂತು ನೀನು.
ಹಾ ಸರಿ, ಅಲ್ಲಿ ಹೋಗಿ ಫೋನ್ ಮಾಡ್ರಿ.
ಇಡಿ వాళ్ళ ఆడికి
ಹಾ
ನಾನ್ ಬಾ ನೀನ್ ಅಲ್ಲಿಗೆ, ನಾನ್ ಬರ್ತೀನಿ ಬಾ ಅಲ್ಲಿಗೆ.
పిలిపిస్తాము ಇಡಿ. నేను ఉండను కదా, ಇಡಿ ಇಡಿ.
ನಂಗ್ ದೇವರಣೆ ಆಗ್ತಾ ಇಲ್ಲ,
ಹಾ ಸರಿ
ఇలా వాళ్ళు ఇప్పుడు వస్తే కూడా తక్కువైపోతుంది ఇలా.
ನನ್ನ ಸಾಯಿಸ್ಬಿಡ್ತಾನೆ ಕಣ ಅವನು.
ಸರಿ ಸರಿ ಆಯ್ತಿರು. ಹಾ.
ఊరికే ఉండి అಳ್ಬೇಡ ಸುಮ್ಮನೆ.
ನಾನು ನೀನ್ ಕರ್ಕೊಂಡು ಹೋಗು.
ಹಲೋ, ಎಲ್ಲಿದಯ್ಯ? ಹಲೋ.
ಇಲ್ಲಿ ಬೇಗೂರ್ ಹತ್ರ ಇದ್ದೀನಿ ನಾನ್. ಬನ್ನೇರ್ಘಟ್ಟ ಸ್ಟೇಷನ್ಗೆ ಕರ್ಕೊಂಡ್ ಹೋಗ್ತೀನಿ, ನೀನ್ ಅಲ್ಲಿ ಬಂದು ಕರ್ಕೊಂಡ್ ಹೋಗು ನನ್ನ.
ఏ ಬಿಡಪ್ಪ, ಅವ್ರ ತಮ್ಮನೆಲ್ಲ ಲೇಟ್ ಹೊಡೆದಿದ್ದು ಬಿಡು ಬಿಡು, ಅದೇನ್
ಹಾ ಹಲೋ.
ಫುಲ್ಲು ಹೊಡಿತಾ ಇದ್ದಾನೆ ಸಂತು, ನನ್ನ ಸಾಯಿಸ್ಬಿಡ್ತಾನೆ.
ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ.
ಏ ಅವ್ರು ಯಾರೋ ಬೇಗೂರವ್ರು ಸಂಘದವ್ರಿಗೆಲ್ಲ ಫೋನ್ ಮಾಡಿ ಹೇಳಿದೀನಿ ನೋಡು.
ನನಗ ನೀನು ಬಾ ಅಲ್ಲಿಗೆ, ನಾನ್ ಬನ್ನೇರ್ಘಟ್ಟ ಸ್ಟೇಷನ್ಗೆ ಹೋಗ್ತೀನಿ, ಪ್ಲೀಸ್ ಬಾರೋ. ನನ್ನ ಸಾಯಿಸ್ಬಿಡ್ತಾನೆ ಕಣೋ ಅವನು. ಬಂದಾಗೆಲ್ಲ ಕಾರಲ್ಲೆಲ್ಲ ಫುಲ್ಲು ಹೊಡ್ಕೊಂಡು ಮನೆಗ್ ಬಂದು ನನ್ನ ತಮ್ಮನ ಕೈಲಿ ಹೊಡ್ಸಿ ಅವನು ನನ್ ಫುಲ್ಲು ಹೊಡಿತಾ ಇದ್ದಾನೆ ಸಂತು. ನನ್ ದೇವರಣ ಸತ್ಯ ಹೋಗ್ತೀನಿ ಕಣೋ ನಾನು.
ಯಾರಿದ್ದಾರೆ ಜೊತೆಲಿ?
ಇಲ್ಲಿ ಭಾರತಿ ಅಕ್ಕ ಕೂತಿದ್ದಾರೆ, ಭಾರತಿ ಅಕ್ಕರ್ ಫೋನ್ ಇಸ್ಕೊಂಡ್ ಮಾಡ್ತಾರೆ. ಅವ್ನು ನನ್ ಉಳ್ಸಲ್ಲ ಸಂತು, ಬಾ ಸಂತು ನೀನು.
ಹಾ ಸರಿ, ಅಲ್ಲಿ ಹೋಗಿ ಫೋನ್ ಮಾಡ್ರಿ.
ಇಡಿ వాళ్ళ ఆడికి
ಹಾ
ನಾನ್ ಬಾ ನೀನ್ ಅಲ್ಲಿಗೆ, ನಾನ್ ಬರ್ತೀನಿ ಬಾ ಅಲ್ಲಿಗೆ.
పిలిపిస్తాము ಇಡಿ. నేను ఉండను కదా, ಇಡಿ ಇಡಿ.
ನಂಗ್ ದೇವರಣೆ ಆಗ್ತಾ ಇಲ್ಲ,
ಹಾ ಸರಿ
ఇలా వాళ్ళు ఇప్పుడు వస్తే కూడా తక్కువైపోతుంది ఇలా.
ನನ್ನ ಸಾಯಿಸ್ಬಿಡ್ತಾನೆ ಕಣ ಅವನು.
ಸರಿ ಸರಿ ಆಯ್ತಿರು. ಹಾ.
ఊరికే ఉండి అಳ್ಬೇಡ.
ಆಡಿಯೋವನ್ನು ಕೂಡ ಕೇಳ್ತಾ ಇದ್ದೀರಿ. ನಿಜಕ್ಕೂ ಕೂಡ ಎಲ್ಲೋ ಒಂದು ಕಡೆ ಎಷ್ಟು ಹಿಂಸೆ ತಾಳ್ತಾ ಇರ್ಬೋದು ಲೀಲಾ ಅಂತ.
ಹ್ಮ್ ಹೌದು.
ಇಲ್ಲಿ ಅಕ್ರಮ ಸಂಬಂಧ ಅಂತ ಆಗಿತ್ತು, ಆದ್ರೆ ಈಗ ಆಕೆಗೆ ಎಲ್ಲಿ ನೆಮ್ಮದಿ ಸಿಗುತ್ತೋ ಅಲ್ಲೇ ಹೋಗ್ಬೇಕಾಗುತ್ತೆ.
ಅಟ್ಲೀಸ್ಟ್ ಆಕೆ ಬಂದ್ರು ಕೂಡ ಚೆನ್ನಾಗಿ ನೋಡ್ಕೋಬಹುದಿತ್ತಲ್ವಾ?
ಹ್ಮ್ ಬಂದ್ರು ಕೂಡ ಚೆನ್ನಾಗಿ ನೋಡ್ಕೊಂಡ್ರೆ ಅಲ್ವಾ.
ಹ್ಮ್
ಈಗ ಒಂದು ಹಿಂದಿದ್ದೊಂದು ಗಾದೆ ಮಾತಿದೆ, ಗಾದೆ ಮಾತಂತಲ್ಲ, ಗಂಡ ನೆಟ್ಟಗಿದ್ರು ತಾನೆ, ಗಂಡ ನೆಟ್ಟಗಿದ್ರು ತಾನೆ, ಅವನ್ ನೆಟ್ಟಗಿದ್ರು ತಾನೆ ಅಂತ.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಗಂಡ ಸರಿಯಾಗಿದ್ರೆ ಮತ್ತೇನು ಅಂದ್ರೆ ಈ ಈ ಥರ ಹೊಡೆಯೋದು, ಬಡಿಯೋದು, ಹಾ ಹೆದರ್ಸೋದು, ಈ ಥರ ಹಿಂಸೆ ಕೊಟ್ರೆ ಯಾರು ತಾನೇ ಇರ್ತಾರೆ? ಅದರಲ್ಲೂ ಈಗಿನ ಜನ್ರೇಷನ್ನಲ್ಲಂತೂ ಯಾರೂ ಇರಲ್ಲ, ಯಾರೂ ಇರಲ್ಲ. ಸೊ ಹಂಗಾಗಿ ಇದೊಂದು ಪ್ರೀತಿಯಿಂದ ಮಾತ್ರ ಇದನ್ನು ಗೆಲ್ಲಬೇಕಾಗುತ್ತೆ. ಪ್ರೀತಿಯಿಂದ ಮಾತ್ರ ಎಲ್ಲವನ್ನು ಕೂಡ ಗೆಲ್ಲೋದಕ್ಕೆ ಸಾಧ್ಯ. ಪ್ರೀತಿ ಇದ್ರೇನೆ ಗೆಲ್ಲೋದಕ್ಕೆ ಅಥವಾ ಸೋಲೋದಕ್ಕೆ ಸಾಧ್ಯ ಅಂತ ನಾನು ಅವತ್ತು ಕೂಡ ಹೇಳಿದ್ದೆ.